Hi guys, welcome back Food and Fun YouTube channel. ನಮ್ಮ ಇವತ್ತು ಐದನೇ ದಿನದ ಪಾದಯಾತ್ರೆ ಪೊಳಲಿ ಕ್ಷೇತ್ರದ ಅಮ್ಮನವರ ಸನ್ನಿಧಾನಕ್ಕೆ. ನವದುರ್ಗೆಯ ಐದನೇ ರೂಪವಾದ ಸ್ಕಂದಮಾತೆ ದೇವಿಯನ್ನು ಈ ದಿನ ಪೂಜಿಸಲಾಗುತ್ತದೆ. ಸ್ಕಂದಮಾತಾ ದೇವಿಯನ್ನು ಶುದ್ಧ ಮನಸ್ಸಿನಿಂದ ಪೂಜಿಸುವುದರಿಂದ ಸಂತಾನವಿಲ್ಲದ ದಂಪತಿಗಳು ಸಂತಾನವನ್ನು ಪಡೆಯುತ್ತಾರೆ ಹಾಗೂ ಶಕ್ತಿ, ಸಮೃದ್ಧಿ ಮತ್ತು ಮೋಕ್ಷವನ್ನು ಕರುಣಿಸುತ್ತಾಳೆ. ನವರಾತ್ರಿಯ ಐದನೇ ದಿನದಂದು ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದು ಹೇಗೆ? ಸ್ಕಂದಮಾತಾ ದೇವಿಯ ಮಂತ್ರ, ಮಹತ್ವ, ಸ್ವರೂಪ ಮತ್ತು ಪೂಜೆಯ ಪ್ರಯೋಜನಗಳು ಹೀಗಿವೆ. ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಒಂದಾದ ಸ್ಕಂದಮಾತಾ ದೇವಿಯನ್ನು ನವರಾತ್ರಿಯ ಐದನೇ ದಿನದಂದು ಪೂಜಿಸಲಾಗುತ್ತದೆ. ಹಿಂದೂ ಧರ್ಮ ಗ್ರಂಥ ಗ್ರಂಥಗಳ ಪ್ರಕಾರ ದೇವಿ ಸ್ಕಂದಮಾತಾ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಆಕೆಗೆ ನಾಲ್ಕು ಕೈಗಳಿವೆ. ಒಂದು ಕೈಯಲ್ಲಿ ಅವಳು ತನ್ನ ಮಗ ಸ್ಕಂದನ ಶಿಶು ರೂಪವನ್ನು ಹಿಡಿದಿದ್ದಾಳೆ ಮತ್ತು ಅವಳ ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯಲ್ಲಿದೆ. ಅದು ಎಲ್ಲ ಭಯಗಳನ್ನು ಹೋಗಲಾಡಿಸುತ್ತದೆ. ತನ್ನ ಎರಡೂ ಕೈಗಳಲ್ಲಿ ಕಮಲದ ಹೂಗಳನ್ನು ಹಿಡಿದಿದ್ದಾಳೆ. ಭಗವಾನ್ ಕಾರ್ತಿಕೇಯನ ತಾಯಿಯಾಗುವುದರಿಂದ ತಾಯಿಯಾಗಿರುವುದರಿಂದ ಆಕೆಯನ್ನು ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ನವದುರ್ಗೆಯ ಐದನೇ ರೂಪ ನವರಾತ್ರಿಯಲ್ಲಿ ಪೂಜಿಸುವ ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಒಂದು. ದೇವಿ ಸ್ಕಂದಮಾತಾ ತನ್ನ ಭಕ್ತರಿಗೆ ಶಕ್ತಿ, ಸಮೃದ್ಧಿ ಮತ್ತು ಮೋಕ್ಷವನ್ನು ಅನುಗ್ರಹಿಸುವವಳು. ಸ್ಕಂದಮಾತೆಯು ನಾಲ್ಕು ತೋಳುಗಳನ್ನು ಹೊಂದಿದ್ದು, ಅವಳ ಬಲಭಾಗದ ಮತ್ತು ಎಡಭಾಗದಲ್ಲಿನ ಮೇಲ್ಭಾಗದ ಎರಡು ಕೈಗಳಲ್ಲಿ ಕಮಲದ ಹೂವನ್ನು ಹಿಡಿದಿರುತ್ತಾಳೆ ಹಾಗೂ ತನ್ನ ಕೆಳಗಿನ ಇನ್ನೆರಡು ಕೈಗಳಲ್ಲಿ ಒಂದು ಕೈ ಆಶೀರ್ವಾದ ಮುದ್ರೆಯನ್ನು ಹೊಂದಿರುತ್ತದೆ ಮತ್ತು ಇನ್ನೊಂದು ಕೈ ತನ್ನ ತೊಡೆಯ ಮೇಲೆ ಕುಳಿಸಿಕೊಂಡ ಹಲವು ಮುಖವುಳ್ಳ ಸ್ಕಂದ ಅಂದರೆ ಕಾರ್ತಿಕೇಯನನ್ನು ಹಿಡಿದುಕೊಂಡಿರುತ್ತಾಳೆ. ಈಕೆ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಭಕ್ತರಿಂದ ಬಹುಬೇಗ ಸಂತುಷ್ಟಳಾಗುವ ತಾಯಿ ಈಕೆ. ನೀವು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಬಯಸಿದರೆ ನೀವು ತಾಯಿಯ ಐದನೇ ರೂಪವನ್ನು ಅಂದರೆ ತಾಯಿ ಸ್ಕಂದಮಾತೆಯನ್ನು ನವರಾತ್ರಿ ಹಬ್ಬದ ಐದನೇ ದಿನದಂದು ವಿಶೇಷವಾಗಿ ಪೂಜಿಸಬೇಕು. ಸ್ಕಂದಮಾತೆ ದೇವಿಯನ್ನು ಮೋಕ್ಷ ನೀಡುವ ತಾಯಿ ಎಂದು ಹೇಳಲಾಗುತ್ತದೆ. ಮಕ್ಕಳಿಲ್ಲದ ದಂಪತಿಗಳು, ಮಗುವನ್ನು ಪಡೆಯುವ ಬಯಕೆಯನ್ನು ಹೊಂದಿರುವವರು ನವರಾತ್ರಿಯ ಹಬ್ಬದ ಐದನೇ ದಿನದಂದು ಈ ವ್ರತವನ್ನು ಆಚರಿಸಬೇಕು. ಇದನ್ನು ಮಾಡುವುದರಿಂದ ತಾಯಿಯ ಆಶೀರ್ವಾದ ಖಂಡಿತ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಹಸಿರು ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ತಾಯಿ ಸ್ಕಂದಮಾತೆಯನ್ನು ಮೆಚ್ಚಿಸಲು ಬಾಳೆಹಣ್ಣು ಮತ್ತು ಬಾಳೆಹಣ್ಣು ಮತ್ತು ಅದರಿಂದ ಮಾಡಿದ ವಸ್ತುಗಳನ್ನು ಅರ್ಪಿಸಬೇಕು. ನೀವು ಸಹ ತಾಯಿಯನ್ನು ಮೆಚ್ಚಿಸಲು ಬಯಸಿದರೆ ಕಡ್ಡಾಯ ಕಡ್ಡಾಯವಾಗಿ ಅವಳಿಗೆ ಬಾಳೆಹಣ್ಣು ಅರ್ಪಿಸಿ. ನವರಾತ್ರಿಯ ಐದನೇ ದಿನದಂದು ಸ್ನಾನ ಮಾಡಿ ಮತ್ತು ಶುಭ್ರವಾದ ಬಟ್ಟೆಯನ್ನು ಧರಿಸಿ. ಸ್ಕಂದಮಾತೆಯ ಚಿತ್ರ ಅಥವಾ ಪ್ರತಿಮೆಯನ್ನು ಈಗಲೇ ಮನೆಯ ಪೀಠದ ಮೇಲೆ, ದೇವಸ್ಥಾನದಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಸ್ಥಾಪಿಸಿ. ಗಂಗಾಜಲದಿಂದ ಪೂಜಾ ಸ್ಥಳವನ್ನು ಶುದ್ಧೀಕರಿಸಿ ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಕೆಲವು ನಾಣ್ಯಗಳನ್ನು ಸೇರಿಸಿ ಮತ್ತು ಅದನ್ನು ಪೀಠದ ಬಳಿ ಇಟ್ಟು ಪೂಜೆಯ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಅದಾದ ನಂತರ ಸ್ಕಂದಮಾತೆಗೆ ಕೆಂಪು ಬಣ್ಣ ಕುಂಕುಮವನ್ನು ಅನ್ವಯಿಸಿ ತದಾದ ನಂತರ ನೈವೇದ್ಯವನ್ನು ನೀಡಿ. ತಾಯಿಗೆ ಧೂಪ ದೀಪದಿಂದ ಆರತಿಯನ್ನು ಮಾಡಿ ಮತ್ತು ಆರತಿ ಮಾಡಿದ ಬಳಿಕ ಮನೆಯ ಎಲ್ಲ ಸದಸ್ಯರಿಗೆ ಪ್ರಸಾದವನ್ನು ನೀಡಿ ನೀವು ಸ್ವೀಕರಿಸಿ. ಸ್ಕಂದಮಾತೆಯು ಬಿಳಿ ಬಣ್ಣವನ್ನು ಇಷ್ಟಪಡುವುದರಿಂದ ಬಿಳಿ ಬಟ್ಟೆಯನ್ನು ಧರಿಸಿರುವ ನೀವು ಬಾಳೆಹಣ್ಣನ್ನು ತಾಯಿಗೆ ಅರ್ಪಿಸಬೇಕು. ಈ ರೀತಿ ಮಾಡುವುದರಿಂದ ತಾಯಿಯು ನಿಮಗೆ ಉತ್ತಮ ಆರೋಗ್ಯದ ಉಡು ಉಡುಗೊರೆಯನ್ನು ನೀಡುತ್ತಾಳೆ ಎಂದು ಭಾವಿಸಲಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಬ್ರಹ್ಮದೇವರನ್ನು ಮೆಚ್ಚಿಸಲು ತಾರಕಾಸುರನೆಂಬ ರಾಕ್ಷಸನು ತೀವ್ರ ತಪಸ್ಸು ಮಾಡಿದನು. ಅವನ ಕಠೋರತೆಯಿಂದ ಸಂತೋಷಗೊಂಡು ಬ್ರಹ್ಮದೇವನು ತಾರಕಾಸುರನಿಗೆ ಅಮರತ್ವದ ವರವನ್ನು ನೀಡಿದನು. ಇದರ ಹೊರತಾಗಿಯೂ ಬ್ರಹ್ಮ ತಾರಕಾಸುರನಿಗೆ ಜನ್ಮ ಪಡೆದವನು ಸಾಯಲೇಬೇಕು ಎಂದು ವಿವರಿಸಿದನು. ಇದರ ಮೇಲೆ ತಾರಕಾಸುರನು ಶಿವನ ಮಗನ ಕೈಯಲ್ಲಿ ಸಾವಿನ ವರವನ್ನು ಕೇಳಿದನು. ಏಕೆಂದರೆ ಶಿವನು ಎಂದಿಗೂ ಮದುವೆಯಾಗುವುದಿಲ್ಲ ಎಂದು ಅವನು ಅಂದುಕೊಂಡಿದ್ದನು ಮತ್ತು ಅವನು ಮದುವೆ ಆದರೂ ಅವನಿಗೆ ಮಗನು ಜನಿಸುವುದಿಲ್ಲ ಎಂದು ಭಾವಿಸಿದ್ದನು. ವರವನ್ನು ಪಡೆದ ಮೇಲೆ ತಾರಕಾಸುರನು ಜನರನ್ನು ಹಿಂಸಿಸಲು ಪ್ರಾರಂಭಿಸಿದನು ಮತ್ತು ಜನರು ಶಿವನ ಬಳಿಗೆ ಹೋಗಿ ತಾರಕಾಸುರನನ್ನು ಸಂಹಾರ ಮಾಡುವಂತೆ ಪ್ರಾರ್ಥಿಸಿದರು. ನಂತರ ಶಿವನು ಪಾರ್ವತಿ ದೇವಿಯನ್ನು ಮದುವೆಯಾದರು ಮತ್ತು ಕಾರ್ತಿಕೇಯನು ಜನಿಸಿದನು. ಕಾರ್ತಿಕೇಯ ಬೆಳೆದಾಗ ಅವನು ರಾಕ್ಷಸ ತಾರಕಾಸುರನನ್ನು ಕೊಂದನು. ನವರಾತ್ರಿ ಹಬ್ಬದ ಐದನೇ ದಿನದಂದು ಈಕೆಯನ್ನು ಪೂಜಿಸುವುದರಿಂದ ಭಕ್ತರು ಅಲೌಕಿಕ ಶಕ್ತಿಯನ್ನು ಪಡೆಯುತ್ತಾರೆ. ಇದು ಅಲೌಕಿಕ ಪ್ರಭೆಯಲ್ಲಿ ಪ್ರತಿಕ್ಷಣ ಯೋಗಕ್ಷೇಮವನ್ನು ಹೊರಹಾಕುತ್ತದೆ. ಏಕಾಗ್ರತೆಯಿಂದ ಮನಸ್ಸನ್ನು ಶುದ್ಧೀಕರಿಸಿ ತಾಯಿಯನ್ನು ಸ್ತುತಿಸುವುದರಿಂದ ದುಃಖದಿಂದ ಮುಕ್ತಿ ಪಡೆದು ಮೋಕ್ಷದ ಮಾರ್ಗ ಪ್ರಾಪ್ತಿಯಾಗುತ್ತದೆ. ಮತ್ತು ತಾಯಿಯನ್ನು ಪ್ರೀತಿಯಿಂದ ಪೂಜಿಸುವುದರಿಂದ ಭಕ್ತರು ಎಲ್ಲ ರೀತಿಯ ಸಂತೋಷ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ. ಈ ಭಯಂಕರಿಯು ತನ್ನ ಭಕ್ತರ ಎಲ್ಲ ದುಃಖಗಳನ್ನು ತೊಲಗಿಸಿ ಮೋಕ್ಷದ ಮಾರ್ಗವನ್ನು ತೋರಿಸುತ್ತಾಳೆ ಎನ್ನುವ ನಂಬಿಕೆ ಕೂಡ ಇದೆ. ಸ್ಕಂದಮಾತಾ ಮಹಾಮಂತ್ರ. ಸಿಂಹಾಸನ ಗತಾ ನಿತ್ಯಂ ಪದ್ಮಾಶ್ರಿತಾ ಕಥದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಓಂ ದೇವಿ ಸ್ಕಂದಮಾತಾಯ ನಮೋ ನಮಃ ಮಾತಾ. ಇದು ಇವತ್ತಿನ ಅಮ್ಮನವರ ಅಲಂಕಾರ. ನಾವು ಪೊಳಲಿಯಿಂದ ಸೀದಾ ಭದ್ರಕಾಳಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ನಾವು ಇದು ಭದ್ರಕಾಳಿ ಅಮ್ಮನವರ ದೇವಸ್ಥಾನಕ್ಕೆ ಬರುವುದು ಎರಡನೇ ಸಾರಿ. ಈ ದೇವಸ್ಥಾನ ಭಾರಿ ಕಲೆಕಾರ್ನಿಕ ಇದ್ದಂಥ ದೇವಸ್ಥಾನ. ನೋಡಿ, ಈಗ ದೇವಸ್ಥಾನ ಬಂದಿದೆ. ನೋಡಿ, ಇಲ್ಲಿ ನೀವು ಕಾಣ್ಬೋದು, ಇದು ಶಂಖ ಅಂತೆ, ಜೀವಂತ ಶಂಖ. ನಮಗೆ ನೋಡಿ ಅದನ್ನು ಶಾಕ್ ಆಯಿತು ನೋಡಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ನಾವು ಆಮೇಲೆ ಅಲ್ಲಿಯೇ ಹತ್ತಿರ ಕೊರಗಜ್ಜನ ಸನ್ನಿಧಾನ ಇತ್ತು, ಅಲ್ಲಿ ಹೋಗಿ ಕೈ ಮುಗಿದು ಆಮೇಲೆ ನಾವು ಮನೆಗೆ ಹೊರಟೆವು.